ಎಲ್ಲರಿಗೂ ನಮಸ್ಕಾರ. Welcome back to my channel. ಹೊರಗಡೆ ಮೋಡ ಕವಿದ ವಾತಾವರಣ ಇರೋದ್ರಿಂದ ಮತ್ತು ಚಳಿನೂ ಜಾಸ್ತಿ ಇರೋದ್ರಿಂದ ಏನಾದರೂ ಬಿಸಿ ಬಿಸಿ ಸ್ನ್ಯಾಕ್ಸ್ಗೆ ಮಾಡಿಕೊಂಡು ತಿನ್ನಬೇಕು ಅಂತ ಅನಿಸುತ್ತೆ. ಯಾವಾಗಲೂ ಹೊರಗಡೆಯಿಂದ ತಂದು ತಿನ್ನೋದು ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದು ಅಲ್ಲ. ಇವತ್ತು ನಾನು ಸ್ವೀಟ್ ಕಾರ್ನ್ ವಡೆ ಮಾಡ್ತಾಯಿದ್ದೀನಿ. ಸ್ವೀಟ್ ಕಾರ್ನ್ ವಡೆ ಮಾಡಲಿಕ್ಕೆ ನಾನು 2 ಇಡೀ ಸ್ವೀಟ್ ಕಾರ್ನನ್ನು ತರಿತರಿಯಾಗಿ ರುಬ್ಬಿ ಇಟ್ಕೊಂಡಿದ್ದೀನಿ. ಅದಕ್ಕೆ 3 ಸ್ಪೂನು ಕಡಲೆ ಹಿಟ್ಟು, 3 ಸ್ಪೂನು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ಒಂದು ದಪ್ಪ ಈರುಳ್ಳಿ, ಒಂದು 3 ಹಸಿರು ಮೆಣಸಿನ್ಕಾಯಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು ಅದನ್ನೆಲ್ಲ ಸೇರಿಸ್ಕೊಳ್ತೀನಿ. ಖಾರಕ್ಕೆ ತಕ್ಕ ಹಾಗೆ ನೀವು ಮೆಣಸಿನ್ಕಾಯಿ ಹಾಕ್ಕೋಬಹುದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಅದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು. ನೀರು ಸೇರಿಸೋ ಅವಶ್ಯಕತೆ ಇರೋದಿಲ್ಲ. ಸ್ವೀಟ್ ಕಾರ್ನಲ್ಲಿ ನಿನ್ನೆ ನೀರಿನ ಅಂಶ ಇರೋದ್ರಿಂದ ಈರುಳ್ಳಿನೂ ಹಾಕಿರ್ತೀವಿ. ಸೊ ಅದರಲ್ಲಿರೋ ನೀರೇ ಸಾಕಾಗುತ್ತೆ. ಈ ರೀತಿ ಎಲ್ಲನೂ ಸೇರಿಸಿ ವಡೆ ಹಿಟ್ಟಿನ ಹದಕ್ಕೆ ಕಲಿಸ್ಕೋಬೇಕು. ನೀರನ್ನು ಯಾವುದೇ ಕಾರಣಕ್ಕೂ ಸೇರಿಸ್ಕೋಬಾರ್ದು. ನೋಡಿ, ಈ ಥರ ನಾವು ಉಂಡೆ ಮಾಡಿದಾಗ ಕೈಗೆ ಈಸಿಯಾಗಿ ಬರಬೇಕು. ಅಕಸ್ಮಾತ್ ಏನಾದರೂ ಒಡೊಡ್ಕಲಾಗಿ ಬರ್ತಾಯಿದ್ದರೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಸೇರಿಸ್ಕೋಬೋದು. ಈ ರೀತಿ ತರಿ ತರಿಯಾಗಿ ಸ್ವೀಟ್ ಕಾರ್ನನ್ನು ರುಬ್ಕೋಬೇಕು. ಇವುಗಳನ್ನೆಲ್ಲ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾನು ತೊಗೊಂಡಿರೋದರ ಕ್ವಾಂಟಿಟಿನಲ್ಲಿ ಸುಮಾರು 6 ವಡೆಗಳು ಆಗ್ತಾಯಿದ್ದಾವೆ. ನೋಡಿ, ಈ ರೀತಿ ತೊಗೊಂಡು ಕೈಯಲ್ಲಿ ತಟ್ಕೊಂಡ್ರೆ ವಡೆ ಅದಕ್ಕೆ ಈಸಿಯಾಗಿ ಬರಬೇಕು, ಎಲ್ಲೂ ಒಡಿಬಾರ್ದು. ಅಕಸ್ಮಾತ್ ಹೊಡಿತಾ ಇದ್ದರೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಡು ಮತ್ತೆ ಕಲಿಸ್ಕೊಂಡು ಎಣ್ಣೆಗೆ ಹಾಕ್ಕೋಬೇಕು. ಎಣ್ಣೆ ಕಾಯ್ತಿದೆ. ಈಗ ಎಲ್ಲ ವಡೆಗಳನ್ನ ತಟ್ಟಿ ಈ ರೀತಿ ಹಾಕ್ಕೊಳ್ತೀನಿ. ನೋಡಿ, ಎಲ್ಲೂ ಹೊಡಿತಾ ಇಲ್ಲ, ವಡೆ ತುಂಬ ಚೆನ್ನಾಗಿ ಬರ್ತಾ ಇದೆ. ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟಿಯಾಗಿ ಬರುತ್ತೆ ಸ್ವೀಟ್ ಕಾರ್ನ ವಡೆ. ಈ ರೀತಿ ಎಲ್ಲ ವಡೆನೂ ಹಾಕ್ಕೊಳ್ತೀನಿ. ಆದಷ್ಟು ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡ್ಕೋಬೇಕು, ಬೇಯಿಸ್ಕೋಬೇಕು. ಜಾಸ್ತಿ ಫ್ಲೇಮಲ್ಲಿ ಅಂದರೆ ಹೈ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಮೇಲ್ಗಡೆ ಎಲ್ಲ ಬೆಂದ ಹಾಗೆ ಆಗಿಬಿಡುತ್ತೆ, ಬೇಗ ಕಲರ್ ಬಂದುಬಿಡುತ್ತೆ, ಒಳಗಡೆ ವಡೆ ಬೆಂದಿರೋದಿಲ್ಲ. ಆಗ ಹಸಿ ಹಸಿ ವಾಸನೆ ಬರುತ್ತೆ, ತಿನ್ನೋದಕ್ಕೂ ಚೆನ್ನಾಗಿರೋದಿಲ್ಲ. ಆದಷ್ಟು ಮೀಡಿಯಮ್ ಫ್ಲೇಮಲ್ಲಿ ನಿಧಾನಕ್ಕೆ ವಡೆಗಳನ್ನ ತಿರುವಾಕೊಂಡು ಬೇಯಿಸ್ಕೋಬೇಕು. ಈಗ ನೋಡಿ, ವಡೆ ಒಳ್ಳೆ ಗೋಲ್ಡನ್ ಕಲರ್ ಬಂದಿದೆ, ಚೆನ್ನಾಗಿ ಬೆಂದಿದ್ದಾವೆ. ಇವುಗಳನ್ನೆಲ್ಲ ನಾನೀಗ ತೆಗೆದಿಟ್ಕೊಳ್ತೀನಿ.
ಎಣ್ಣೆಲಿರೋ ಬಬಲ್ಸ್ ಎಲ್ಲ ಕಡಿಮೆ ಆಗ್ತಾ ಇರೋವಾಗ ವಡೆ ಬೆಂದಿದೆ ಅಂತ ಅರ್ಥ. ಆಗ ತೆಗೆದು ಎಲ್ಲ ಇಟ್ಕೋಬೇಕು. ಚೆನ್ನಾಗಿದೆ ನೋಡಿ, ಎಷ್ಟು ಒಳ್ಳೆ ಕಲರಲ್ಲಿ ಬಂದಿದೆ. ಇದಕ್ಕೆ ಸೋಡಾ ಹಾಕೋ ಅವಶ್ಯಕತೆ ಇರೋದಿಲ್ಲ. ತುಂಬ ಸಾಫ್ಟಾಗಿ ಗರಿ ಗರಿಯಾಗಿ ಇರುತ್ತೆ ತಿನ್ನೋದಕ್ಕೆ. ನೋಡಿ, ಒಂದೊಂದು ಎಷ್ಟು ಒಳ್ಳೆ ಕಲರ್ ಬಂದಿದೆ. ಇನ್ನು ಮಿಕ್ಕಿದ ಹಿಟ್ಟಲ್ಲಿ ವಡೆಗಳನ್ನ ನಾನು ಮಾಡ್ಕೊಳ್ತೀನಿ. ನೋಡಿ, ಎಲ್ಲೂ ಹೊಡಿತಾ ಇಲ್ಲ, ಒಂದು ಚೂರು ಹೊಡಿತಾ ಇಲ್ಲ. ನಾನು ತೊಗೊಂಡಿರೋ ಕ್ವಾಂಟಿಟಿನಲ್ಲಿ ಒಂದು ಚೂರು ಎಲ್ಲೂ ಹೊಡಿತಾ ಇಲ್ಲ. ಕ್ಲೀನಾಗಿ ನೀಟಾಗಿ ಬರ್ತಾಯಿದೆ. ಉಳಿದಿರೋ ವಡೆಗಳನ್ನ ನಾನು ಮಾಡ್ಕೊಳ್ತೀನಿ. ಲೋ ಫ್ಲೇಮಲ್ಲಿ ಮಾಡ್ಕೋಬೇಕು. ಹಾಕಿದ ತಕ್ಷಣ ವಡೆನ ತಿರುವಾಕೋದು ಬೇಡ. ಆದಷ್ಟು ಒಂದು ಸೈಡ್ ಚೆನ್ನಾಗಿ ಬೇಯಬೇಕು. ಆವಾಗ ಒಂದೊಂದಾಗಿ ತಿರುವಾಕೊಂಡು ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕು. ಈಗ ಎರಡನೇ ಸಲ ಹಾಕಿದ ವಡೆಗಳು ಸಹ ಆಗಿದೆ. ನಾನು ತೊಗೊಂಡ ಕ್ವಾಂಟಿಟಿನಲ್ಲಿ 6 ವಡೆಗಳು ಆಗಿವೆ. ತುಂಬ ಚೆನ್ನಾಗಿ ಬಂದಿವೆ ನೋಡಿ, ಒಳ್ಳೆ ಗೋಲ್ಡನ್ ಕಲರಲ್ಲಿ ಸೂಪರಾಗಿ ಬಂದಿದೆ. ಇದನ್ನು ಹಾಗೇನೂ ತಿನ್ಬೋದು, ಇದಕ್ಕೆ ಬೇರೆ ಏನು ಚಟ್ನಿ ಅವಶ್ಯಕತೆ ಇಲ್ಲ. ಬೇಕಂದರೆ ಸಾಸಲ್ಲಿ ಸಹ ತಿನ್ಬಹುದು. ನಾನೇನೂ ತೊಗೊಳ್ತಾ ಇಲ್ಲ, ಹಾಗೆ ತಿಂತೀನಿ. ಕಾಫಿ ಟೀ ಜೊತೆಗಂತೂ ಸೂಪರಾಗಿ ಇರುತ್ತೆ. ಈಗ ಚಳಿಗಾಲನೂ ಇರೋದ್ರಿಂದ, ಹೊರಗಡೆ ಮೋಡ ಕವಿದ ವಾತಾವರಣ ಇರೋದ್ರಿಂದ ತುಂಬ ಚೆನ್ನಾಗಿ ಇರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು subscribe ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆಲ್ಲರಿಗೂ ಧನ್ಯವಾದಗಳು.